ಹೋರಾಟ ಏನು ಬೆಳಿಗ್ಗೆಯಿಂದ ಏನು ಪ್ರಾರಂಭ ಆಗೈತಿ, ಅದು ಒಂದು ಇವತ್ತು ಅಂತಿಮವಾಗಿ ಇವತ್ತಿನ ಕಾರ್ಯಕ್ರಮದ ನಿರ್ಣಯ ಏನಪ್ಪಾ ಅಂತ ಹೇಳ್ತೇವೆ ಅಂದ್ರ, ಒಂದು ಕಾರ್ಖಾನೆಯವರಿಗೆ ಈಗಾಗಲೇ ಎಚ್ಚರಿಕೆ ಕೊಟ್ಟಿವಿ, ಒಂದು ಜಿಲ್ಲಾಡಳಿತದ ಮುಖಾಂತರ ಕೊಟ್ಟಿದ್ದೀವಿ. ನಾವು ಇವತ್ತು ಕಾರ್ಯಕ್ರಮ ಹಾಕೋತಿದ್ದೀವಿ, ಇವತ್ತೊಂದಿನ ಅವಕಾಶ ಕೊಟ್ಟಿದ್ದೀವಿ. ಅವರು ಸಂಧಾನಕ್ಕೆ ಬಂದ್ರೆ ಸರಿ, ಕಾರ್ಖಾನೆಯವ್ರು ಎಲ್ಲ ಮುಗೀತಿ, ಸರ್ಕಸ್ ಎಲ್ಲ ನಮ್ಗೆ ಗೊತ್ತಿದ್ದೀವಿ, ಮುಗಿದು. ಈಗ ಇನ್ನೇನೈತಿ ನೇರ ಕಾರ್ಯಾಚರಣೆ. ನಾಳಿನ ದಿನ ನಮ್ಮ ಕಾರ್ಯಾಚರಣೆ
ಬರ್ರಿ.
ನಾಳೆ ನಾವು ಕಾರ್ಖಾನೆಗಳನ್ನ ಟಾರ್ಗೆಟ್ ಮಾಡ್ತೀವಿ. ಕಾರ್ಖಾನೆಗೆ ಮಾಲೀಕರಿಗೆ ಕಾರ್ಖಾನೆ ಅಂತೇಳಿ ಹೋದ್ರೆ ಏನಾಕತಿ ಅನ್ನುವಂಥದ್ದು ಗೊತ್ತೈತಿ. ಅದಕ್ಕ ನಮ್ ಜನ ಶಾಂತ ರೀತಿಯಿಂದನೇ ಇಲ್ಲಿ ತನಕ ಹೋರಾಟ ಮಾಡ್ಕೊಂಡ್ ಬಂದಾರೆ. ನಾಳಿನ ದಿನ ಅದು ಉಗ್ರ ರೂಪದ ಹೋರಾಟ ಆಕತಿ.
ಬೆಳೆಗಾರರು.
ಒಂದ್ ನಿಮಿಷ. ಹೋರಾಟ ನಾಳೆ ಪ್ರಾರಂಭ ಆಕತಿ. ನಮ್ದು ನೇರ ಕಾರ್ಯಾಚರಣೆ, ಕಾರ್ಖಾನೆ ಎದುರಿಗೆ ನಾವು ಹೋರಾಟ ಮಾಡ್ಬೇಕಾಗಿ ಹೋರಾಟ ಮಾಡೇ ಮಾಡ್ತೀವಿ ನಾವು. ನಾಳಿನ ದಿನ ಆಕತಿ ಅದು. ಅದಕ್ಕಿಂತ ಮೊದಲು ಈ ಮುಖಾಂತರ ನಾ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ಕಾರ್ಖಾನೆಯವರು ಸಂಧಾನಕ್ಕೆ ಬರ್ಬೇಕು, ಮಾತುಕತೆ ಮಾಡ್ಕೊಂಡ ನಮ್ ಜೊತೆ ಒಪ್ಪಂದ ಮಾಡ್ಕೊಂಡ ಒಪ್ಪಿಗೆ ಪತ್ರ ಕೊಟ್ಟ ನಮ್ ಕಾರ್ಖಾನೆ ಚಾಲೂ ಮಾಡ್ಬೇಕು. ಅದ್ರ ಹೊರತ ಮತ್ತೊಂದು ಬೇರೆ ದಾರಿ ಇಲ್ಲ ಅಂತೇಳಿ ಈ ಮುಖಾಂತರ ಹೋಗೈತೆ.
ಈಗ ಏನು ಇವತ್ತಿನ ಮುಂಜಾನಿಂದ ಹಿಡ್ಕೊಂಡು ಹೋರಾಟ ಮುಖ್ಯಮಂತ್ರಿಗಳು ಈ ರೀತಿ ಕಬ್ಬು ಬೆಳೆಗಾರನ ದಿಕ್ ತಪ್ಪಿಸೋ ಕೆಲಸ ಮಾಡಬಾರ್ದಾಗಿತ್ತು. ಯಾಕಂದ್ರ ಯಾರ ಮಾತು ಕೇಳಿ ಏನೇನೋ ವಿಚಾರಗಳು ತಿಳ್ಕೊಂಡು ಈ ನಾಡಿನ ರೈತರನ್ನ ದಿಕ್ ತಪ್ಪಿಸೋ ಕೆಲಸ, ದೇಶದ ರೈತರು ಅನ್ನ ಕೊಡುವಂತ ಪ್ರಭುಗಳು ಈ ರೀತಿ ಬೇಕಾಬಿಟ್ಟಿ ಉತ್ತರವನ್ನು ಕೊಡಬಾರ್ದು ಮುಖ್ಯಮಂತ್ರಿಗಳು. ಆಮೇಲೆ ಈ ಸರ್ಕಾರದಿಂದ 50 ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ರಿ. ಆಗ ಟಿವಿಯಾಗ ಎಲ್ಲಾ ಕಡೆ ಬಂದಾಗ ಏನಾಕೈತಿ ರೈತರಿಗೆ ಅಂದ್ರ, ರೈತರಿಗೆ ಸಿಹಿ ಸುದ್ದಿ ಕಬ್ಬು ಬೆಳೆಗಾರರಿಗೆ 3300 ರೂಪಾಯಿ ರೇಟ್ ಅಂತೇಳಿ ಆ ಟಿವಿ ಒಳಗ್ ಬಂದಾಗ ರೈತರಿಗೆ ಏನಾಗೈತಿ ಅಂದ್ರ, ಇದರ ಕಾರ್ಖಾನೆ ಮಾಲೀಕ ನಮ್ಗೆ ರೇಟ್ ಕೊಡ್ಬೇಕು, ಅಲ್ಲಿವರೆಗೆ ಹೋರಾಟ ಮುಂದುವರ್ತೈತೆ ಅಂತ ಹೇಳ್ತಾ ನಾವು ಎಲ್ಲಾ ರೈತರಿಗೆ ಯಾರು ಕಬ್ಬು ಕಡಿಬಾರ್ದು, ರಾಜ್ಯದ ಎಲ್ಲಾ ಕಬ್ಬು ಬೆಳೆಗಾರರು ರೆಡಿಯಾಗಿರ್ಬೇಕಂತೇಳಿ ಆ ರೈತರಲ್ಲಿ ವಿನಂತಿ ಮಾಡ್ತೀನಿ, ಯಾರು ಕಬ್ಬು ಕಡಿಬಾರ್ದು. ಈಗ ನೋಡಿ, ಯಾವ ರೈತರು ಆ ವಿಷಯನ್ನ ಕನ್ಫ್ಯೂಷನ್ ಆಗೈತೆ ಹೊರತು ಯಾವ ರೈತರು ಈ ರಾಜ್ಯದ ಮುಖ್ಯಮಂತ್ರಿಗಳು ರೈತರು ದಿಕ್ಕಪ್ಪ ಕಾರ್ಖಾನೆ ಜೋಡಿ ಕೂಡಿ ರೈತರನ್ನ ಮೋಸ ಮಾಡಕತ್ತೀರಿ ನೀವು. ಈ ರೀತಿ ಹೇಳಿಕೆ ಕೊಡಬಾರ್ದು, ಅದನ್ನ ಪಕ್ಕ ಖಂಡಿಸ್ತೀವಿ. ನಮ್ಮ ರೇಟ ಇವತ್ತು ಕೂಡ ಈಗಾಗಲೇ ನಾವು ವಸೂಲಿ ಮಾಡಿದೀವಿ. ಎಲ್ಲಾ ಜಿಲ್ಲಾ ಉಸ್ತುವಾರಿ ಮಂತ್ರಿಗೆ ಹೇಳಿದ್ದಾತು, DC ಅವ್ರಿಗೆ ಹೇಳಿದ್ದಾತು. ಹೋದ ವರ್ಷ ಮಾತುಕತೆ ಮುಖಾಂತರ ನಮ್ಗೆ ಒಪ್ಸಿದ್ದಾಗಿತ್ತು. ಯಾವ ಉಸ್ತುವಾರಿ ಮಂತ್ರಿ ಇದ್ರ ಭಾಗವಹಿಸಲಿಲ್ಲ, DC ಅವರು ಬರಲಿಲ್ಲ. ನಾವೇ ರೈತರು ಸ್ವತಃ ಕಾರ್ಖಾನೆ ಮಾಲೀಕರು ಹೋಗಿ ಈಗ ಬಹುಶಃ 114 ರೊಕ್ಕ ನಾವು ರಿಲೀಸ್ ಮಾಡ್ಕೊಳಕತ್ತೀವಿ.
ನೀವೆಲ್ಲ ದಿಕ್ ತಪ್ಪಿಸೋ ಕೆಲಸ ಮಾಡಬೇಡ್ರಿ. ನಿಮಗೆ ಹೇಳುವುದಿತ್ತಾರೆ ಸರ್ಕಾರದಲ್ಲಿ ಗಟ್ಟಿತನ ಇತ್ತಂದ್ರ 3500 ರೂಪಾಯಿ ಘೋಷಣೆ ಮಾಡ್ಬೇಕಂತೇಳಿ ಒಂದು ನಮ್ಮ ಒತ್ತಾಯ. ನಾವು ಹೋರಾಟಕ್ಕೆ ಜಯ ಆಕತಿ, 3500 ರೂಪಾಯಿ ತಗೋತೀವಿ ಅಂತೇಳಿ ನಾವು ಗಟ್ಟಿಯಾಗಿ ಘೋಷಣೆ ಹೇಳ್ಬಿಡ್ತೀವಿ. ಈಗ ನೋಡಿ, ನಾವು ಕುರಿ ಕೇಳಿ ಮಸಾಲೆ ಅರ್ಧವರಲ್ಲ.
ಇದು ಈ ಇವತ್ತು ಬಂದು ಬಹಳಷ್ಟು ಬೆಳವಣಿಗೆಗಳಿಗೆ ಕಾರಣ ಆಗೈತಿ.